ಆ ಥರ ಡಿಸೈನರ್ ಹ್ಯಾಂಡ್ ವರ್ಕ್ ಪೀಸಸ್ ನಿಮಗೆ ನೋಡೋಕ್ಕೆ ಬೇಕಾಗಿದೆ. ಆರಾಮಾಗಿ ನೀವು ಒಂದು ವಿಡಿಯೋಲಿ ನೀವು ನೋಡ್ತೀರಾ ಅಂದರೆ ಅರ್ಥ ಆಗಲ್ಲ, ಬಟ್ ಆ ಪೀಸ್ಗೆ ನೀವು ಫ್ಯಾಬ್ರಿಕ್ ಟಚ್ ಮಾಡಿದ್ರೆ ಅಷ್ಟು ಕಾನ್ಸೆಪ್ಟ್ ಯೂನಿಕ್ ಡಿಸೈನ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಆರಾಮಾಗಿ ಅದು ಆ ಥರ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ 3D patch ವರ್ಕಲ್ಲಿ ಆರ್ಟಿಕಲ್ಗಳು. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth, Ajit Zone Private Limited ಇಂದ. ಇವತ್ತು ಕಾನ್ಸೆಪ್ಟ್ 3 ಪೀಸಲ್ಲಿ ಪಾರ್ಟಿ ವೇರ್ ಆರ್ಟಿಕಲ್ಗಳು ಮತ್ತು ರಿಚ್ ಲುಕ್ ಆರ್ಟಿಕಲ್ಗಳು ಮತ್ತು ಪ್ರೀಮಿಯಂ ಸೆಗ್ಮೆಂಟಲ್ಲಿ Party Wear Collection ಅಲ್ಲಿ ಪ್ಯೂರ್ ಬೂಟಿಕ್ ಟೇಸ್ಟ್ ಆರ್ಟಿಕಲ್ಗಳು, ಆ ಥರ ಡಿಸೈನರ್ ಹ್ಯಾಂಡ್ ವರ್ಕ್ ಪೀಸಸ್ ನಿಮಗೆ ನೋಡೋಕ್ಕೆ ಬೇಕಾಗಿದೆ. ಆರಾಮಾಗಿ ನೀವು ಅಜಿತ್ ಝೋನ್ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ all over original mirror work, pearls work ಮತ್ತು ಕೆಳಗಡೆ ಬಾಟಮ್ ನೋಡ್ತೀರಾ ಅಂದ್ರೆ ಸರೋಸ್ಕಿ ಅದರದ್ದು ಗೆಟಪ್ ಏನಿದಾವೆ ನಿಮ್ಗೆ ಗೊತ್ತಾ? ಆ ಪೀಸ್ಗೆ ನೀವು ಡಮಿಯಲ್ಲಿ ಇಟ್ಟರೆ ಅದರದ್ದು ಮೇನ್ ದುಪಟ್ಟ ಇರೋದು ಯಾವುದು ಕಾನ್ಸೆಪ್ಟ್ ಅಲ್ಲಿ ಆ ಥರ ಕಾನ್ಸೆಪ್ಟ್ ಕಾಂಟ್ರಾಸ್ಟ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ನಿಮಗೆ ಬೇಕಾಗಿದೆ. Ajit Zone ನಂಬರ್ 1 ಕಾನ್ಸೆಪ್ಟ್ ಇದಾವೆ. ಯಾಕೆ ಆ ಥರ ಪ್ಯಾಟರ್ನ್ಸ್ ಅಲ್ಲಿ ನಿಮಗೆ ಯೂನಿಕ್ ಪ್ಯಾಟರ್ನ್, ಯೂನಿಕ್ ಡಿಸೈನ್ ಮತ್ತೆ ಪ್ಯೂರ್ ಫ್ಯಾಬ್ರಿಕ್ ಮೇಲೆ ಪ್ಯೂರ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ಯಾರಿಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಓನ್ಲಿ ಪ್ಯೂರ್ ಸೆಗ್ಮೆಂಟ್ ಅಲ್ಲಿ ಅಜಿತ್ ಝೋನ್ ಅರೌಂಡ್ ಆಫ್ 500 ಪ್ಲಸ್ ಡಿಸೈನ್ಸ್ಗಳು, single design, single pattern, single colour chart, single concept ಅಲ್ಲಿ ನಿಮಗೆ ವೆರೈಟಿ ಕೊಟ್ಟು ಬರ್ತಾರೆ. ಯಾಕೆ ಪ್ಯೂರ್ ಬೇಸ್ ಮೇಲೆ ಆರ್ಟಿಕಲ್ಗಳು ಅಷ್ಟೊಂದು ಬೇಜಾನಕ್ಕೆ ಇದಾವೆ. ಆ ಫ್ಯಾಬ್ರಿಕ್ಗಳಿಗೆ ನೀವು ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ನಿಮಗೆ ಐಡಿಯಾ ಆಗುತ್ತೆ. ಯಾಕೆ ಒಂದು ವಿಡಿಯೋಲಿ ನೀವು ನೋಡ್ತೀರಾ ಅಂದರೆ ಅರ್ಥ ಆಗಲ್ಲ, ಬಟ್ ಆ ಪೀಸ್ಗೆ ನೀವು ಫ್ಯಾಬ್ರಿಕ್ ಟಚ್ ಮಾಡಿದ್ರೆ ಅಷ್ಟೊಂದು ಸಾಫ್ಟ್ ಇರುತ್ತೆ, ಅಷ್ಟೊಂದು ಆರ್ಟಿಕಲ್ಗಳು ಪ್ಯೂರ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಆರಾಮಾಗಿ ನೀವು ಅಜಿತ್ ಝೋನ್ನಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಪ್ಯೂರ್ ಬೇಸಿಸಲ್ಲಿ ಆರ್ಟಿಕಲ್ಗಳು ಅಜಿತ್ ಝೋನ್ ಹೆವಿ ಡಿಮಾಂಡಿಂದ ಸಪ್ಲೈ ಮಾಡ್ತಾರೆ. ಯಾಕೆ ಆ ಥರ ಫ್ಯಾಬ್ರಿಕ್ ಇದಾವೆ. ಅದು ನೀವು ಹೇಳ್ತೀರಾ ಸರ್ ಸಾಡಿ ರಿಂಗಲ್ಲಿ ಹಾಕ್ಬಿಡ್ತೀರಾ, ಬಟ್ ಆ ಫ್ಯಾಬ್ರಿಕ್ಗೆ ನಿಮಗೆ ಸಣ್ಣ ರಿಂಗಲ್ಲಿ ಯಾವ ಪ್ಯಾಟರ್ನಲ್ಲಿ ಬೇಕಾಗಿದೆ ಆ ಫ್ಯಾಬ್ರಿಕ್ ಕಾನ್ಸೆಪ್ಟಲ್ಲಿ ಪ್ಯೂರ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ಅಲ್ಲಿ ಹೋಗುತ್ತೆ. ಆಲ್ ಓವರ್ ಪ್ರಿಂಟ್ ಬರುತ್ತೆ, ಫ್ರಂಟ್ ಬ್ಯಾಕ್ ಕಾನ್ಸೆಪ್ಟಲ್ಲಿ ಪ್ರಿಂಟ್ಸ್ ಇರುತ್ತೆ, dupatta full to contrast pattern ಮೇಲೆ ಮತ್ತು ಡಿಫ್ರೆಂಟ್ ಲುಕಿಂಗ್ ಡಿಫ್ರೆಂಟ್ ಡಿಸೈನ್ಸ್ ಅಲ್ಲಿ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಆ ವಿಡಿಯೋ ಅವರೇ ನೋಡಿ. ಯಾಕೆ ಆ ವಿಡಿಯೋಲಿ ನಿಮಗೆ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ಮತ್ತು ಅನ್ಕಾಮನ್ ಡಿಸೈನ್ಸ್ಗಳು, ವೆರೈಟಿ ವೈಸ್ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ನೀವು ಬನ್ನಿ ಅಜಿತ್ ಝೋನಲ್ಲಿ ವೆರೈಟಿ ನೋಡಿ, ಡಿಸೈನ್ಸ್ಗಳು ನೋಡಿ, ಕಾನ್ಸೆಪ್ಟ್ಗಳು ನೋಡಿ, ಅದು ಆದಮೇಲೆ ನೀವು ಪರ್ಚೇಸ್ ಮಾಡಿ. ಯಾಕೆ ಅಜಿತ್ ಝೋನ್ ಏನೇನು ಆರ್ಟಿಕಲ್ಗಳು ಕೊಡ್ತಾರೆ ನಿಮಗೆ ಆ ಥರ unique pattern, unique concept, unique ಡಿಸೈನ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಆರಾಮಾಗಿ ಅದು ಆ ಫ್ಯಾಬ್ರಿಕ್ ಆ ಕಾನ್ಸೆಪ್ಟಲ್ಲಿ ನಿಮಗೆ ಅವೈಲೇಬಲ್ ಸಿಗುತ್ತೆ. ಯಾಕೆ ಆ ಥರ ಆ ಪೀಸ್ಗೆ ನೋಡ್ತೀರಾ ಅಂದರೆ ಬಾರಿಕೆಯಿಂದ ನೋಡಿ, ಮಿರರ್ ವರ್ಕ್ ಕಾನ್ಸೆಪ್ಟ್ ಇದ್ದಾವೆ, ಹ್ಯಾಂಡ್ ವರ್ಕ್ ಕಾನ್ಸೆಪ್ಟ್ ಇದ್ದಾವೆ, ಪಲ್ಸ್ ವರ್ಕ್ ಇದ್ದಾವೆ. ಆ ಥರ ಕಾನ್ಸೆಪ್ಟ್ ಮೇಲೆ ಪ್ಯೂರ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ನಿಮ್ಗೆ ಕೊಟ್ಬಿಟ್ರೆ ಯಾವ ಥರ ಇರುತ್ತೆ ಆ ಪ್ಯಾಟರ್ನ್, ಆ ಡಿಸೈನ್ಸ್ಗಳು, ಆ ಕಾನ್ಸೆಪ್ಟ್ಗಳು ಓನ್ಲಿ ಫಾರ್ ಪ್ಯೂರ್ ಬೇಸಿಸ್ ಮೇಲೆ ಚಿನಾನ್ ಫ್ಯಾಬ್ರಿಕಲ್ಲಿ ಹೋಗುತ್ತೆ. ಮತ್ತು ಪ್ಯೂರ್ದು ದುಪಟ್ಟ ಕೂಡ ನಾನು ನಿಮಗೆ ಕೊಡ್ತಾ ಇದ್ದೀನಿ ಪ್ಯೂರ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು. ಅದು ಆದಮೇಲೆ ಯುನಿಕ್ ಕಾನ್ಸೆಪ್ಟ್, ಯುನಿಕ್ ಆರ್ಟಿಕಲ್ಗಳು, ಅನ್ಕಾಮನ್ ಡಿಸೈನ್, ಅನ್ಕಾಮನ್ ಪ್ಯಾಟರ್ನ್ ನಾನು ಶೋ ಮಾಡ್ತಾ ಇದ್ದೀನಿ. ಅಜಿತ್ ಝೋನ್ದು ಸೂಪರ್ ಹಿಟ್ ಡಿಸೈನ್ಸ್ಗಳು. ಅದು ಬರೀ ಕಾನ್ಸೆಪ್ಟ್ ವೈಸ್ ಸೆಲ್ ಆಗುತ್ತೆ, ವೆರೈಟಿ ವೈಸ್ ಸೇಲ್ ಆಗುತ್ತೆ, ಡಿಸೈನ್ಸ್ಗಳು ಅಲ್ಲಿ ಸೇಲ್ ಆಗುತ್ತೆ. ಪ್ಯಾಟರ್ನ್ ನೋಡಿ ನೀವು. ಆ ಥರ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ 3D patch ವರ್ಕಲ್ಲಿ ಆರ್ಟಿಕಲ್ಗಳು ಮತ್ತು ಕಾನ್ಸೆಪ್ಟ್ ವೈಸ್ ಪ್ಯಾಟರ್ನ್ಗಳು ನಿಮಗೆ ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗುತ್ತೆ. ಯಾಕೆ ಅದರಲ್ಲಿ ಕಾನ್ಸೆಪ್ಟ್ಗಳು ನೋಡ್ತೀರಾ ಅಂದರೆ ಲಟ್ಕನಲ್ಲಿ ಅಕ್ಸೆಸರೀಸ್ ಕೂಡ ನೀವು ನೋಡ್ತೀರಾ ಅಂದರೆ ಅಷ್ಟೊಂದು ಹೆವಿ ಲಟ್ಕನ್ಗಳು ನಾನು ಯೂಸ್ ಮಾಡ್ತಾ ಇದ್ದೀನಿ ಆ ಪೀಸಸ್ಗೆ, ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು. ಮತ್ತು ನೋಡಿ ಕಾನ್ಸೆಪ್ಟ್ ನೋಡಿ, ವೆರೈಟಿ ನೋಡಿ, ಡಿಸೈನ್ಸ್ಗಳು ನೋಡಿ. ಅಷ್ಟು ಅದರಲ್ಲಿ ನಾನು ನಿಮಗೆ 250+ ಡಿಸೈನ್ಸ್ಗಳು ಹೆವಿ ಕಾನ್ಸೆಪ್ಟಲ್ಲಿ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಹೋದರೆ ಬರೀ single colour chart cream base ಮೇಲೆ ಆರ್ಟಿಕಲ್ಗಳು ಅಲ್ಲಿ ನಿಮಗೆ ಅವೈಲೇಬಲ್ ಸಿಗುತ್ತೆ. ಯಾಕೆ Ajit Zone variety wise, concept wise ಆರ್ಟಿಕಲ್ಗಳು ನಿಮಗೆ ಸಪ್ಲೈ ಮಾಡ್ತಾರೆ. ವೆರೈಟಿ, ಕಾನ್ಸೆಪ್ಟ್, ಡಿಸೈನ್ಸ್ಗಳು ನಿಮಗೆ ಪೇಚ್ ವರ್ಕರ್ಸಲ್ಲಿ ಆರ್ಟಿಕಲ್ಗಳು ನಿಮಗೆ unique concept but concept wise ಆರ್ಟಿಕಲ್ಗಳು ಇದು. ಅದರದ್ದು ಪ್ಯಾಟರ್ನ್ ದುಪಟ್ಟ ಕೂಡ ನೀವು ನೋಡ್ತೀರಾ ಅಂದರೆ ಗ್ರ್ಯಾಂಡ್ ಆಗಿ dupatta party wear section, party wear collection ನಿಮಗೆ ಬೈ ಮಾಡೋಕ್ಕೆ ಬೇಕಾಗಿದೆ. ಕಾನ್ಸೆಪ್ಟ್ ನೋಡಿ. ಯಾಕೆ ಅಜಿತ್ ಝೋನ್ ಬರೀ ಅದು ಇಲ್ಲ, ವುಮನ್ಸ್ದು 12 ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಬಟ್ ಆರ್ಟಿಕಲ್ಗಳು ಅಲ್ಲಿ ವೆರೈಟಿಗಳು ನೋಡ್ತೀರಾ ನೀವು, ಆ ಥರ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ಇನ್ನೂ ಪೆಂಡಿಂಗ್ ಇದ್ದಾವೆ. ಆ ವಿಡಿಯೋಲಿ ನೀವು ನೋಡ್ತೀರಾ ಅಂದರೆ ಬರೀ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ಆ ಪೀಸ್ಗೆ ನಿಮಗೆ ಸೇಲ್ ಮಾಡೋಕ್ಕೆ ಬೇಕಾಗಿಲ್ಲ. ಆ ಬರೀ ಬಾಟಮ್ ನೀವು ನೋಡಿದ್ರೆ ಆ ಪೀಸ್ ಹಂಗೆ ಸೇಲ್ ಆಗುತ್ತೆ. ಯಾಕೆ ಆ ಥರ ಪ್ಯಾಟರ್ನ್, ಆ ಥರ ಡಿಸೈನ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.